ಬಹುತ್ವವನ್ನು ಉಳಿಸಿಕೊಳ್ಳುವುದೇ ಅವರವರಿಗೆ ಕೊಡುವ ಮನ್ನಣೆ ಮತ್ತು ಗೌರವ ಅದು ಆ್ಯಕ್ಚುಲಿ.
ಅಲ್ಲ, ಅದು ನಾವು ಬದುಕಬೇಕಾದರೆ ನಾವು ಮಾಡಬೇಕಾದ ಕೆಲಸ. ಯಾಕೆ ಅಂದರೆ ಭೂಮಿಯ ಮೇಲೆ ಬಹುತ್ವವೇನೇ ಬದುಕಬೇಕು ಅನ್ನೋದು ನಿಸರ್ಗದ ನಿಯಮ. ಅದು ನಾವು ಒಂದೇ ಮರವನ್ನು ಒಂದು ಕಡೆ ಬೆಳೆಸಿದರೆ ಅದು ಬೇರೆ ಮರಗಳನ್ನು ಬೆಳೆಯೋದಕ್ಕೂ ತೊಂದರೆ ಮಾಡುತ್ತೆ, ಕೊನೆಗೆ ತನ್ನ ಬೆಳವಣಿಗೆಯನ್ನು ತಾನು ಹಾಳು ಮಾಡಿಕೊಳ್ಳುತ್ತೆ. ಅದು ನೇಚರ್ ಅದು. ಸೊ ಹಾಗಾಗಿ ಹೇಗೆ ಮಜಾ ಅಂದರೆ, ಈಗ ನಾವು ಇಂಗ್ಲೀಷನ್ನೇ ಬಳಸೋಣ ಅಂತ ಅನ್ನೋದಾದರೆ ಇವತ್ತು ಜಗತ್ತಿನಲ್ಲಿ ಇಂಗ್ಲೀಷೇ ಇಲ್ಲ, ಇಂಗ್ಲೀಷುಗಳು ಇವೆ. ಒಂದು ಇಂಗ್ಲೀಷ್ ಅನ್ನೋದಿಲ್ಲ.
ಸೊ ಕನ್ನಡ ಕೂಡ ಒಂದು ಕನ್ನಡ ಅಲ್ಲ, ಕನ್ನಡಗಳು ಅದು.
ಇಲ್ಲ ಇಲ್ಲ, ಕನ್ನಡಗಳು. ಅಂದರೆ ನಾವು ಒಂದೇ ಭಾಷೆ ಅಂತ ಹೇಳೋಕೆ ಹೊರಟ್ರೂ ಕೂಡ ಅದು ಮತ್ತೆ ಡಿವೇಟ್ ಆಗ್ತಾನೆ ಹೋಗುತ್ತೆ. ಅಂದರೆ ಬಹುತ್ವವೇನೇ ನಿಸರ್ಗದ ನಿಯಮ ಮತ್ತು ಗುಣ. ನೀವು ಒಂದನ್ನೇ ಅಂತ ಎಷ್ಟು ಹೇಳ್ತೀರೋ ಅಷ್ಟು ಅದು ಹೊಸದಾಗ್ತಾನೆ ಇರುತ್ತೆ.